ರಾಷ್ಟ್ರೀಯ ಕಟ್ಟಡ ಸಂಹಿತೆ ಪ್ರಕಾರ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಿಗೆ ಒಂದೇ ನಿಯಮ ಇದೆ. ಹಾಗಾಗಿ ತಾರತಮ್ಯ ಮಾಡದೆ ಸರ್ಕಾರಿ ಆಸ್ಪತ್ರೆಗೆ ಫೈರ್ ಕ್ಲಿಯರೆನ್ಸ್ಗೆ ಎಷ್ಟು ಸಮಯಾವಕಾಶ ನೀಡಲಾಗುತ್ತಿದೆಯೋ ಖಾಸಗಿ ಆಸ್ಪತ್ರೆಗಳಿಗೂ ಅಷ್ಟೇ ಸಮಯಾವಕಾಶ ನೀಡಿ ಎಂದು ಶಾಸಕ ಡಾಕ್ಟರ್ ಧನಂಜಯ್ ಸರ್ಜಿ ಒತ್ತಾಯಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಿಗೆ ಹೆಚ್ಚು ಕಾಲಾವಕಾಶ ನೀಡಿ ಖಾಸಗಿ ಆಸ್ಪತ್ರೆಗಳಿಗೆ ಕಡಿಮೆ ಕಾಲಾವಕಾಶ ನೀಡಲಾಗುತ್ತಿದೆ ಎಂದು ವಿಧಾನ ಪರಿಷತ್ನಲ್ಲಿ ನಡೆದ 156ನೇ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿ ಹೇಳಿದ್ದಾರೆ. ಇದರ ಜೊತೆಗೆ ಈ ತಾರತಮ್ಯ ಯಾಕೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರನ್ನು ಪ್ರಶ್ನಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ 2878 ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೇವಲ 14 ಮಾತ್ರ ಫೈರ್ ಕ್ಲಿಯರೆನ್ಸ್ ಅಂದ್ರೆ 00.5% ಮಾತ್ರ ಆಗಿದೆ. ಇದನ್ನ 5850 ಖಾಸಗಿ ಆಸ್ಪತ್ರೆಗಳಲ್ಲಿ 315 ಮಾತ್ರ ಫೈರ್ ಕ್ಲಿಯರೆನ್ಸ್ ಅಂದ್ರೆ 0.005% ಮಾತ್ರ ಆಗಿದೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಫೈರ್ ಸೇಫ್ಟಿ ಕ್ಲಿಯರೆನ್ಸ್ ತೆಗೆದುಕೊಳ್ಳಲು ಎಷ್ಟು ಕಾಲಾವಕಾಶ ಬೇಕು ಅಂತ ಗಟ್ಟಿಯಾಗಿ ಪ್ರಶ್ನಿಸಿದ್ದಾರೆ.
ರಾಜ್ಯದಲ್ಲಿ 2878 ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೇವಲ 14 ಮಾತ್ರ ಫೈರ್ ಕ್ಲಿಯರೆನ್ಸ್ ಆಗಿದೆ, ಅಂದರೆ 00.5%. ಪ್ರೈವೇಟ್ ಹಾಸ್ಪಿಟಲ್ 5850 ಆಸ್ಪತ್ರೆಗಳಲ್ಲಿ 315, ಅಂದರೆ ಕೇವಲ 0.05% ಮಾತ್ರ ಫೈರ್ ಸರ್ಟಿಫಿಕೇಟನ್ನು ಕ್ಲಿಯರೆನ್ಸ್ ಆಗಿದೆ. ಎಷ್ಟು ಅವಘಡ ಆಗಿದೆ ಅಂತಂದರೆ 5 ಜಿಲ್ಲಾ ಆಸ್ಪತ್ರೆಗಳಲ್ಲಿ 2000 ಕೇವಲ 2 ವರ್ಷದಲ್ಲಿ 5 ಆಸ್ಪತ್ರೆಗಳಲ್ಲಿ ಅಗ್ನಿ ಅವಘಡ ಆಗಿದೆ. ಅದರಲ್ಲಿ ಶಿವಮೊಗ್ಗ ಮೆಗನ್ ಆಸ್ಪತ್ರೆಯಲ್ಲಿ ಕೂಡ ಅವಘಡ ಆಗಿತ್ತು. ಆ ಸಮಯದಲ್ಲಿ 28 ನವಜಾತ ಶಿಶುಗಳು ICU ಇದ್ದಿದ್ದಂಥ ಮಕ್ಕಳು, 18 ಮಕ್ಕಳು ICU ಇದ್ದಂಥ ದೊಡ್ಡ ಮಕ್ಕಳನ್ನ ಸರ್ಜಿ ಆಸ್ಪತ್ರೆಗೆ ಇಲ್ಲೇ ಕೂತಿರುವಂಥ ಕಮಿಷನರ್ ಆದಂಥ ಶಿವಕುಮಾರ್ ಅವರು ಶಿಫ್ಟ್ ಮಾಡಿದ್ರು. ಆ ಸಮಯದಲ್ಲಿ 46 ಮಕ್ಕಳ ಜೀವವನ್ನು ಉಳಿಸುವಂಥ ಜವಾಬ್ದಾರಿ ನಮ್ಮ ಮೇಲಿತ್ತು. ಆ ಸರ್ಜಿ ಆಸ್ಪತ್ರೆಯಲ್ಲಿ ಉಳಿಸಿದಂಥ ಒಂದನ್ನ ಜ್ಞಾಪಿಸ್ತಾ 5 ಆಸ್ಪತ್ರೆಗಳಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅಗ್ನಿ ಅವಘಡ ಆಗಿದೆ. ಆದ್ರಿಂದ ಮಾನ್ಯ ಸಚಿವರಿಗೆ 4 ಪ್ರಶ್ನೆಗಳಿದೆ. ಒಂದು, ಎಷ್ಟು ಸಮಯದಲ್ಲಿ ಯಾವಾಗ ನೀವು ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಯ ಫೈರ್ ಕ್ಲಿಯರೆನ್ಸ್ನ ಕಂಪ್ಲೀಟ್ ಮಾಡೋಕೆ ಎಷ್ಟು ಕಾಲಾವಕಾಶ ಬೇಕು? ಒಂದು. ಎರಡನೇದು, ಸರ್ಕಾರಿ ಮತ್ತೆ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗೆ NBC code ಪ್ರಕಾರ ಎರಡದು ಏನು ವ್ಯತ್ಯಾಸ ಇಲ್ಲ, ಒಂದೇ ರೂಲ್ಸ್ ಅಂತ ಹೇಳಿದ್ರ. ಹಾಗಾಗಿ ಯಾವಾಗ ನೀವು ಗೌರ್ಮೆಂಟ್ ಆಸ್ಪತ್ರೆಗೆ ನೀವು ಕ್ಲಿಯರೆನ್ಸ್ ಕೊಡ್ತೀರೋ ಅಷ್ಟು ಕಾಲಾವಕಾಶವನ್ನು ಖಾಸಗಿ ಆಸ್ಪತ್ರೆಗಳಿಗೂ ಕೊಡಬೇಕು ಅಂತ ಎರಡನೇದು. ಮೂರನೇದು, ABRK scheme Ayushman ಭಾರತದಲ್ಲಿ ಸುಮಾರು 63 ಲಕ್ಷ ರೋಗಿಗಳಿಗೆ 5 ವರ್ಷದಲ್ಲಿ ಆಗಸ್ಟ್ 23 ಅಂಕಿಅಂಶ ಪ್ರಕಾರ ಟ್ರೀಟ್ಮೆಂಟ್ ಮಾಡಿದ್ದೀರಾ. ಅದರಲ್ಲಿ ಕಾಂಪ್ಲಿಕೇಟೆಡ್ ಕೇಸಸ್ ಎಲ್ಲ ಪ್ರೈವೇಟ್ ಆಸ್ಪತ್ರೆಗೆ ಯಾವುದು ಆಯುಷ್ಮಾನ್ ಆಸ್ಪತ್ರೆ ಇದೆಯೋ ಅಲ್ಲಿಗೆ ರೆಫರೆನ್ಸ್ ಆಗ್ತದೆ. ಅಂಥದ್ರಲ್ಲಿ ಲಕ್ಷಾಂತರ ರೋಗಿಗಳಿಗೆ ಅನ್ಯಾಯ ಆಗ್ತದೆ. ಯಾಕೆ ಅಂತಂದ್ರೆ ನೀವು ಫೈರ್ ಸರ್ಟಿಫಿಕೇಟು KPMA ಪ್ರಕಾರ ನೀವು ಯಾರಿಗೂ ಪರ್ಮಿಷನ್ ಕೊಡ್ತಾ ಇಲ್ಲ, ರಿನ್ಯೂವಲ್ಗೆ ಕೊಡ್ತಾ ಇಲ್ಲ. ಹಾಗಾಗಿ ಲಕ್ಷಾಂತರ ರೋಗಿಗಳಿಗೆ ಅನ್ಯಾಯ ಆಗ್ತದೆ.